जैसे इंटरनेशनल में मैचेस होती हैं, पूरा खेल जाता है, जैसे रोप हो, दसों हो, सब कुछ यहाँ पर इलकल प्रीमियर लीग आज स्टेडियम के अंदर आ गया है नजारा। ಎರಡು ತಂಡದ ಆಟಗಾರರು, ಸಮಸ್ತ ಎಲ್ಲ ಪ್ರೇಕ್ಷಕರು ದಯಮಾಡಿ किया यहाँ पर Honnur Sports and Cultural Association की जानिब से ಇಳಕಲ್ ಪ್ರೀಮಿಯರ್ ಲೀಗ್ ಐಪಿಎಲ್ ಸೀಸನ್-8ರ ಮೊದಲೊಂದು ಪಂದ್ಯದ ಈ ಎರಡು ತಂಡದ ಆಟಗಾರರ ಪರಿಚಯ ಉದ್ಘಾಟನೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಸೋಸಿಯೇಷನ್ ಅಧ್ಯಕ್ಷರು.
ಇನ್ನೊಂದು ಹೆಜ್ಜೆ ಮುಂದೆ ಬರ್ರಿ.
ಇವತ್ತಿನ ದಿವಸ ನಮ್ಮ ಐಪಿಎಲ್ 8 ಸೀಸನ್ದ ಮೊಟ್ಟ ಮೊದಲ ಸೀರೀಸ್ನ ಮೊಟ್ಟ ಮೊದಲ ಪಂದ್ಯ ಈಗ ಪ್ರಾರಂಭ ಆಗಲಿ. ಅದಕ್ಕೆ ಚಾಲನೆ ಕೊಡಲಿಕ್ಕೆ ನಮ್ಮ ಹುನಗುಂದ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಸೋಸಿಯೇಷನ್ ಕ್ಲಬ್ದ ಅಧ್ಯಕ್ಷರಾದಂಥ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ. ಈಗ ನಮ್ಮ ಶಾಸಕರ ಗಮನಕ್ಕೆ ತರ್ತೀವಿ. ಇದು ಎಲ್ಲ ನಿನ್ನೆ ದಿವಸ ಕಾರ್ಯಕ್ರಮದೊಳಗೆ ಭಾಳ ಆಟ ಆಡ್ಲಿಕ್ಕೆ ಬರ್ಲಾದಂಗಿತ್ತು. ಆದ್ರೆ ನಮ್ಮ ಎಲ್ಲ ವಾಲಂಟಿಯರ್ಸ್, ಎಲ್ಲ ಪ್ಲೇಯರ್ಸು ಎಲ್ಲರೂ ಕೂಡ್ಕೊಂಡು ಇದನ್ನ ಆಟಕ್ಕೆ ಸಜ್ಜು ಮಾಡ್ಯಾರ. ಈಗ ತಾವು ದಯವಿಟ್ಟು ತಾವು ಚಾಲನೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಮಾನ್ಯ ಶಾಸಕರಿಗೆ ಎರಡು ತಂಡಗಳ ಕ್ಯಾಪ್ಟನ್ಗಳು ತಮ್ಮ ತಮ್ಮ ಆಟಗಾರರ ಪರಿಚಯ ಮಾಡಿಸ್ಕೊಡ್ಬೇಕು.
ಹಂಗ ಹಿಂದೆ ಸರ್.
ಹಿಂದೆ ಹಿಂದೆ ಬರ್ರಿ. ಹೆಸರು ಹೇಳ್ರಿ ಸರ್, ಜೋರ್ ಹೆಸರು ಹೇಳ್ರಿ. ಅರುಣ್ ಮಾಮ.
ಈ ಐಪಿಎಲ್ ಅನ್ನು ರಾಷ್ಟ್ರಗೀತೆಯ ಮೂಲಕ ಪ್ರಾರಂಭಿಸಲಾಗುವುದು. ಎಲ್ಲ ಪ್ರೇಕ್ಷಕ ಮಹನೀಯರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಎಲ್ಲರೂ ಎದ್ದು ನಿಲ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಐಪಿಎಲ್ ಸೀಸನ್-8ನ್ನು ರಾಷ್ಟ್ರಗೀತೆಯ ಮೂಲಕ ಪ್ರಾರಂಭಿಸಲಾಗುವುದು. ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆಗೆ
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಜರ ಜೋರ ಅಂದೆ, ಸೌಂಡ್ ಜೋರ ಅಂದೆ.
Sir, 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 sir.
ಎರಡೂ ತಂಡದ ಕ್ಯಾಪ್ಟನ್ಗಳಿಗೆ ಒಂದು ಸೂಚನೆ ಐತಿ. ಇದು 10 ಓವರ್ ಮ್ಯಾಚು, 5 ಮಂದಿ ಎರಡೆರಡು ಓವರ್ ಮಾಡಲೇಬೇಕು. ಆಮೇಲೆ ನಡುವೆ ಯಾವುದೇ ರೀತಿಯ ಬ್ರೇಕ್ ಇರೋದಿಲ್ಲ, ಡ್ರಿಂಕ್ಸ್ ಇಂಟರ್ವಲ್ ಇಲ್ಲ, ಏನೂ ಇಲ್ಲ. ಇನ್ನಿಂಗ್ಸ್ ಮುಗಿದ ತಕ್ಷಣ ನೆಕ್ಸ್ಟ್ ಬ್ಯಾಟ್ ಮಾಡ್ತಾರೆ. ಈಗ ಟಾಸ್ ಕಾಯಿನ್ ಭೂಮಿದಾಗ ಕೇಳುವಂತ ಅಧಿಕಾರ ಯಾರಿಗೆ ಬೇಕು ಅನ್ನೋದನ್ನ ಸರ್ ಡಿಸೈಡ್ ಮಾಡ್ತಾರೆ. ಕಾಯಿನ್ ಥ್ರೋ ಮಾಡಿದಾಗ ಕೇಳೋರು ನೀವು. ಇಲ್ಲ, ಇಲ್ಲ, ಸರಿ.
ಯಾರ ಟಾಸ್ ಯಾರ್ದು?
ಏನು ಹೇಳಿ, ಬ್ಯಾಟಿಂಗ್ ಮಾಡ್ತಾರೆ, ನಿಮ್ದು ಫೀಲ್ಡಿಂಗ್.
ನಿನ್ನೆ ದಿವಸ ಅತ್ಯಂತ ಅದ್ಧೂರಿಯಾಗಿ ಇವತ್ತೇನು ನಮ್ಮ ಕ್ರೀಡಾ ಜ್ಯೋತಿಯನ್ನು ಪವಿತ್ರ ಕ್ಷೇತ್ರ ಆದ ಕೂಡಲ ಸಂಗಮನಾಥನಿಂದ ದರ್ಶನವನ್ನು ಪಡೆದು, ಅಣ್ಣ ಬಸವಣ್ಣನವರ ಐಕ್ಯ ಮಂಟಪದ ಒಂದು ದರ್ಶನವನ್ನು ಪಡೆದು, ಕ್ರೀಡಾ ಜ್ಯೋತಿಯನ್ನು ನಾವು ಹುನಗುಂದ ಮಾರ್ಗವಾಗಿ ಇಳಕಲ್ ತಲುಪಿ, ಹುನಗುಂದಲ್ಲಿ ಮತ್ತು ಇಳಕಲಲ್ಲಿ ಬೃಹತ್ ಏನು ಕ್ರೀಡಾ ಜ್ಯೋತಿಯ ಒಂದು ಮೆರವಣಿಗೆ, ಅದರ ಜೊತೆಗೆ ನಮ್ಮ ನಾಡಿನ ಹೆಸರಾಂತ ಚಲನಚಿತ್ರ ನಟರಾದಂಥ ಡಾಲಿ ಧನಂಜಯ್, ರಾಗಿಣಿ ದ್ವಿವೇದಿ ಹಾಗೂ ಸಪ್ತಮಿ ಗೌಡ ಮತ್ತು ಅಂಜಲಿಯವರು ಈ ಒಂದು ಕ್ರೀಡಾ ಜ್ಯೋತಿಯ ಯಾತ್ರೆಯಲ್ಲಿ ಭಾಗವಹಿಸಿ ನಿನ್ನೆ ಇಳಕಲ್ನಲ್ಲಿ ಬಹಳ ಅದ್ಧೂರಿಯಾಗಿ ಎಂದೆಂದೆಂದೂ ಆಗದಂಥ ಒಂದು ಮೆರವಣಿಗೆ ಇವತ್ತು ಈ ಸೀಸನ್ ಐಪಿಎಲ್ ಸೀಸನ್-8ರ ಒಂದು ಕ್ರೀಡಾ ಜ್ಯೋತಿ ಮೆರವಣಿಗೆ ಇವತ್ತು ಹಂಚಿಕೊಳ್ಳೋಕೆ ಬಯಸ್ತೇನೆ. ಮತ್ತು ಅದರ ಜೊತೆಗೆ ಭಾಳ ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನು ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಬಹುತೇಕ 15-20 ಸಾವಿರ ಜನ ಈ ಹುನಗುಂದ ಮತಕ್ಷೇತ್ರದ ಕ್ರೀಡಾಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು ಮತ್ತು ಕಲಾವಿದರು ಇವತ್ತು ಭಾಗವಹಿಸಿ ಅಲ್ಲಿ ಬಂದಂಥ ನಮ್ಮ ಎಲ್ಲ ಚಲನಚಿತ್ರ ನಟರ ಜೊತೆಗೆ ನಮ್ಮ ನಾಡಿನ ಹೆಸರಾಂತ ಗಾಯಕ, ಯುವಕ ಏನು ಬಾಳು ಬೆಳಗುಂದಿಯವರು ಮತ್ತು ಮೈಲಾರಿಯವರು ಮತ್ತು ಅನೇಕ ತಂಡಗಳು ನಮ್ಮ ರಾಜ್ ಇವೆಂಟ್ಸ್ ಅವರ ಅಡಿಯಲ್ಲಿ ನಡೆದಿರುವಂಥ ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿವಾದ ವೇದಿಕೆಯನ್ನು ಮತ್ತು ವ್ಯವಸ್ಥಿತವಾದ ಎಲ್ಲ ಕಾರ್ಯಕ್ರಮಗಳನ್ನು ಬಹುತೇಕ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂಥ ದಿನ ಅಂದರೂ ಕೂಡ ತಪ್ಪಾಗಿಲ್ಲ. ಯಾಕಂದರೆ ಇಳಕಲ್ ಇತಿಹಾಸದಲ್ಲಿ ಇಂಥ ಒಂದು ಅದ್ಧೂರಿಯಾದ ರಸಮಂಜರಿ ಮತ್ತು ಒಂದು ಕ್ರೀಡಾಕೂಟದ ಉದ್ಘಾಟನೆ ಇವತ್ತು ಜರುಗಿದ್ದು ಇವತ್ತು ಭಾಳ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಹುನಗುಂದ ಸ್ಪೋರ್ಟ್ಸ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ನಿವೃತ್ತ ಪ್ರಾಧ್ಯಾಪಕರು ಹಿರಿಯರಾದಂಥ ಶಿವಾನಂದ ಮುಚ್ಚಗಂಡಿಯವರು ಮತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹಾಂತೇಶ್ ನರಗುಂದವರು ಮತ್ತು ನಮ್ಮ ಇನ್ನೋರ್ವ ಲಿಂಗವಂತ ಕಾಯಕ ಬ್ಯಾಂಕಿನ ಅಧ್ಯಕ್ಷರಾದಂಥ ವಿಶ್ವನಾಥ್ ಪಾಟೀಲ್ ಅವರು ಮತ್ತು ಅನೇಕ ನಮ್ಮ ಯುವಕರು, ಏನು ನಮ್ಮ ಸುರೇಶ್ ಜಂಗ್ಲಿ ಆಗಿರ್ಬೋದು, ನಮ್ಮ ಬೆಂಗಳೂರಿಂದ ಆಗಮಿಸಿರುವಂಥ ಸ್ನೇಹಿತರಾದಂಥ ಮನು ಅವರು, ರಾಜಶೇಖರ್ ಗೌಡ ಅವರು ಮತ್ತು ಅನೇಕ ಜನ ನಮ್ಮ ರಾಜ್ ಇವೆಂಟ್ಸಿನ ಸಿದ್ದರಾಜ್ ಅವರ ತಂಡ ಬಳಗ ಭಾಳ ಅದ್ಧೂರಿಯಾಗಿ ಒಂದು ಲೈಟಿಂಗನ್ನು ಆ ಕಾರ್ಯಕ್ರಮ ನೋಡಿದವರಿಗೆ ಗೊತ್ತು. ಯಾಕಂದರೆ ಅದನ್ನು ಎಷ್ಟು ವರ್ಣನೆ ಮಾಡಿದರೂ ಕೂಡ ಕಡಿಮೆ. ಅದರಲ್ಲಿ ಮುಖ್ಯವಾಗಿ ನನ್ನ ಪತ್ನಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಇವತ್ತು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದರ ಜೊತೆಗೆ ಅನೇಕ ನಮ್ಮ ಎಲ್ಲ ತಂಡದ 14 ತಂಡದ ಮಾಲೀಕರು ಮತ್ತು ಎಲ್ಲ ಕ್ರೀಡಾಪಟುಗಳು ಭಾಳ ಶಿಸ್ತುಬದ್ಧವಾಗಿ ಆ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಯಶಸ್ವಿ ಮಾಡಿದರು. ಇದು ನಿಜವಾಗಲೂ ಇವತ್ತು ಇಂಥ ಕ್ರೀಡಾಕೂಟವನ್ನು ಆಯೋಜಿಸೋಕ್ಕೆ ಒಬ್ಬ ಯಾವುದೇ ವ್ಯಕ್ತಿ ಅದಕ್ಕೆ ಮುಂದಾಳತ್ವವನ್ನು ತೆಗೆದುಕೊಂಡಾಗ, ಆ ರೀತಿ ಜನರು ಸ್ಪಂದಿಸಿದಾಗ, ಆ ರೀತಿ ಕ್ರೀಡಾಪಟುಗಳು, ಕ್ರೀಡಾ ಪ್ರೋತ್ಸಾಹಕರು, ಅಭಿಮಾನಿಗಳು ಬಂದ್ರೆ ನಮಗಿನ್ನೂ ಒಂದು ಶಕ್ತಿ ಬಂದಂತಾಗುತ್ತೆ. ನಿನ್ನೆ ಆ ಜನನ ನೋಡಿ, ಜನಸಾಗರ ನೋಡಿ, ಕ್ರೀಡಾಪಟುಗಳನ್ನು ನೋಡಿ ಇವತ್ತು ನಿಜವಾಗ್ಲೂ ನಾವು ಯಾರು ಖುಷಿ ಪಟ್ಟರೋ ಗೊತ್ತಿಲ್ಲ, ಆದರೆ ನನ್ನಂಥ ಖುಷಿ ಪಟ್ಟವರು ಯಾರೂ ಇಲ್ಲ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಸ್ವಮನಸ್ಸಿನಿಂದ ಇವತ್ತು ನೃತ್ಯವನ್ನು ಮಾಡಿದ್ವಿ. ನಾನು, ನನ್ನ ಪತ್ನಿ ವೀಣಾ ಕಾಶ್ಯಪ್ ಅವರು, ನನ್ನ ಮಗಳು ಕೂಡ ಸಮೀಕ್ಷಾ ಕಾಶ್ಯಪ್ ಅವರು ಕೂಡ ನೃತ್ಯವನ್ನು ಮಾಡಿ ಎಲ್ಲರೂ ಭಾಳ ಸಂತೋಷದಿಂದ ಆ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿದ್ವಿ. ಇವತ್ತು ನಮ್ಮ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ಇವತ್ತು ಪ್ರಥಮ ಒಂದು ಏನು ಮ್ಯಾಚ್ ಪ್ರಾರಂಭ. ಇವತ್ತು ನಾಡಗೀತೆ, ಇವತ್ತು ನಮ್ಮ ರಾಷ್ಟ್ರಗೀತೆಯೊಂದಿಗೆ ನಾವೆಲ್ಲ ನಮ್ಮ ಎರಡು ತಂಡಗಳು NSV Challengers ಮತ್ತು ಸಾಯಿರಾಮ್ ತಂಡದ ಮೊದಲೇ ಪಂದ್ಯಾವಳಿಯನ್ನು ಇವತ್ತು ನಾವು ಉದ್ಘಾಟನೆಗೊಳಿಸಿದ್ದೇವೆ. ಈ ಒಂದು ಏನು 35 ದಿನಗಳ ಕಾಲ ನಡೆಯುವಂಥ ಈ ಕ್ರೀಡಾಕೂಟ ಯಶಸ್ವಿ ಆಗಲಿ. ನಾನು ಎಲ್ಲ ನಮ್ಮ ಯುವಕರಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ, ಕ್ರೀಡಾ ಅಭಿಮಾನಿಗಳಿಗೆ ತಾವೆಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿ ಇವತ್ತು ತಾವೆಲ್ಲ ಶಾಂತಿ ನಿಯಮ ಒಂದು ಗೌರವದಿಂದ ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡಬೇಕು. ಮತ್ತು ಪ್ರತಿ ದಿವಸ ಎಲ್ಲರಿಗೂ ಕೂಡ ನಾವು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇಲ್ಲಿ ಸಂತಸಪಟ್ಟು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮತ್ತೊಮ್ಮೆ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಈ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನಾನು ಕೂಡ ಒಬ್ಬ RCB fan ಆಗಿ, ವಿಶೇಷವಾಗಿ ಕ್ರಿಕೆಟ್ ಅಭಿಮಾನಿಯಾಗಿ, ಇವತ್ತು ನಮ್ಮ ಇಳಕಲ್ನಲ್ಲೇ, ನಮ್ಮ ಹುನಗುಂದ ತಾಲೂಕಿನಲ್ಲಿ ನಡೀತಾ ಇರುವಂಥ ಈ ಐಪಿಎಲ್ ಸೀಸನ್-8ನ್ನು ನಿನ್ನೆ ಅದ್ಧೂರಿಯಾಗಿ ಉದ್ಘಾಟನೆ ಮಾಡಿದರು ನನ್ನ ಪತಿಯವರಾದಂಥ ವಿಜಯಾನಂದ ಎಸ್ ಕಾಶಪ್ಪನವರು ಶಾಸಕರಾಗಿದ್ದರು.
ಎಲ್ಲ ಪ್ರೇಕ್ಷಕರು ಮೈದಾನ ಬಿಟ್ಟು ಹೊರಗಡೆ ಬರಬೇಕು. ಇನ್ನೇನು ಕೆಲವು
ಇವತ್ತು ಅಂಥ ಒಂದು ಕ್ರಿಕೆಟ್ ಅಭಿಮಾನಿಗಳಿಗೆ ಸಾಕಷ್ಟು ಯುವಕರು ನಿನ್ನೆ ಸೇರಿದಂಥ, ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂಥ ಎಲ್ಲ ಯುವಕರನ್ನ ನೋಡಿದ್ರೆ ಭಾಳ ಖುಷಿ ಅನಿಸ್ತು. ಇವತ್ತು ಅಂಥ ಒಂದು ಕ್ರೀಡಾಪಟುಗಳಿಗೆ ಸಾಕಷ್ಟು ಉತ್ತೇಜನವನ್ನು ಕಳೆದ 8 ವರ್ಷದಿಂದನೂ ಕೂಡ ನೀಡ್ತಾ ಬಂದಿರುವಂಥದ್ದು ಒಂದು ಖುಷಿಯಾದ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಾಕಷ್ಟು ಜನ ಇಲ್ಲಿಂದ ಬೇರೆ ಬೇರೆ ಕಡೆನೂ ಕೂಡ ಒಂದು ಕ್ರಿಕೆಟನ್ನು ಒಂದು ಕ್ರೀಡೆಯಲ್ಲಿ ಬೇರೆ ಒಂದು ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಇನ್ನು ಬೇರೆ ಬೇರೆ ಮಟ್ಟದಲ್ಲಿ ಪಾಲ್ಗೊಳ್ತಾ ಇರೋದು ನಮ್ಮ ಇಳಕಲ್ನ ಯುವಕರು ಭಾಳ ಖುಷಿ ತಂದಿದೆ. ಇನ್ನು ಎತ್ತರಕ್ಕೆ ಬೆಳಿಬೇಕು ಕ್ರೀಡಾಪಟುಗಳು, ನಮ್ಮ ಇಳಕಲ್ಲಿ ಇರುವಂಥ ಕ್ರೀಡಾಪಟುಗಳು ಅಂತೇಳಿ ನಾನು ಅವ್ರಿಗೆ ಬೆಸ್ಟ್ ವಿಶಸ್ಸನ್ನು ತಿಳಿಸ್ತಾ ಆಶಿಸ್ತಾ, ಸಾಕಷ್ಟು ಎಲ್ಲ ತಂಡಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಶುಭ ಹಾರೈಸ್ತೀನಿ. ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ ಪ್ರಥಮ ಬಾರಿಗೆ ನಾನು ಐಪಿಎಲ್ ಸೀಸನ್-1ನ್ನು ನಾನು ಅದ್ಧೂರಿಯಾಗಿ ಉದ್ಘಾಟನೆಯನ್ನು ಮಾಡಿದ್ವಿ, ಚಾಲನೆಯನ್ನು ನೀಡಿದ್ವಿ, ಅವತ್ತು ಕೂಡ ಟಾಸ್ಕನ್ನು ಮಾಡಿದ್ವಿ. ಇವತ್ತು ಮತ್ತೆ ಆ ಶುಭ ಸಂದರ್ಭ ನನಗೆ ಒದಗಿ ಬಂದಿರುವಂಥದ್ದು. ಇವತ್ತು ಅದನ್ನು ಅನುವು ಮಾಡಿಕೊಟ್ಟಂಥ ನನ್ನ ಪತಿಯವರಾದಂಥ ಶಾಸಕರಾದಂಥ ಹಾಗೂ ಅಭಿವೃದ್ಧಿ ನಿಗಮದ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂಥ ವಿಜಯಾನಂದ ಎಸ್ ಕಾಶಪ್ಪನವರು ಸರ್ ಅವ್ರಿಗಾಗಿರ್ಬೋದು, ಜೊತೆಗೆ ಇವತ್ತು ಈ ಎಲ್ಲ ರೂವಾರಿಯನ್ನು ನಡೆಸ್ಕೊಡ್ತಾ ಇರುವಂಥ ನಮ್ಮ ಹಿರಿಯರು ಆದಂಥ ಮುಚ್ಕಂಡಿ ಸರ್ ಅವರಾಗಿರ್ಬೋದು, ಇವತ್ತು ಎಲ್ಲ ಸಾಕಷ್ಟು ಕಮಿಟಿ ವರ್ಗದವ್ರು ಇದ್ದಾರೆ ಈ ಒಂದು ಕಲ್ಚರಲ್ ಸ್ಪೋರ್ಟ್ಸ್ ಆ್ಯಂಡ್ ಅಕಾಡೆಮಿ ಇದರಲ್ಲಿ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ತಮ್ಮೆಲ್ಲರಿಗೂ, ಯಾರೇ ಕ್ರೀಡಾಪಟುಗಳು ಇದರಲ್ಲಿ ಪಾಲ್ಗೊಂಡಿದ್ದೀರಾ, ಎಲ್ಲರೂ ಸೋಲಾಗಲಿ ಗೆಲುವಾಗಲಿ ಮುಂದೊಂದು ದಿನ ಗೆಲ್ತೀವಿ ಅನ್ನುವಂಥ ಒಂದು ಅಚಲವಾದಂಥ ವಿಶ್ವಾಸವನ್ನು ಇಟ್ಕೊಂಡು, ಇದು ಒಂದು ಸ್ಪರ್ಧೆ ಆಗಿರೋದ್ರಿಂದ ಸ್ಪರ್ಧಾತ್ಮಕ ಮನೋಭಾವನದಿಂದ ಕ್ರೀಡೆಯನ್ನು ಶಾಂತಿಯುತವಾಗಿ, ನಮ್ಮೆಲ್ಲ ಯುವಕ ಮಿತ್ರರಿಗೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೀನಿ, ಶಾಂತಿಯುತವಾಗಿ ಈ ಒಂದು ಕ್ರೀಡೆಯನ್ನು ನಡೆಯುವಂಥ ಎಷ್ಟು ದಿನಗಳು ನಡೆಯುತ್ತೆ ಅಷ್ಟು ದಿನವೂ ಕೂಡ ಶಾಂತಿಯುತವಾಗಿ ನಡೆಸ್ಕೊಡ್ಬೇಕು. ಜೊತೆಗೆ ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಗ್ರಾಮೀಣ ಮಟ್ಟದ ಯುವಕರು ಕೂಡ ಇದರಲ್ಲಿ ಪಾಲ್ಗೊಂಡು ಅವರು ಕೂಡ ಮುಂದಿನ ದಿನಮಾನದಲ್ಲಿ ಇದರಲ್ಲಿ ಪಾಲ್ಗೊಳ್ಳುವಂಥ ನಿರೀಕ್ಷೆಯನ್ನು ಇಟ್ಕೊಂಡು ಹೆಚ್ಚು ಹೆಚ್ಚು ಯುವಕರು ಇವತ್ತಿನ ಸಾಕಷ್ಟು ಜನ ಮೊಬೈಲ್ಗೆ ಅಧೀನರಾಗ್ತಿರೋದ್ರಿಂದ ದೇಹದ ಸದೃಢತೆಯನ್ನು, ಮಾನಸಿಕವಾದ ಸ್ಥಿಮಿತೆಯನ್ನು ಕಳ್ಕೊಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಇವತ್ತು ಕ್ರಿಕೆಟ್ ಅಂತ ಕ್ರೀಡೆ ಇನ್ನು ಹೆಚ್ಚಿನ ಬೇರೆ ಬೇರೆ, ಸಾಹೇಬ್ರಿಗೆ ಹೇಳ್ತಾ ಇರ್ತೀನಿ ನಾನು, ಕ್ರಿಕೆಟ್ ಅಷ್ಟೇ ಅಲ್ಲ, ಮುಂದಿನ ದಿನಮಾನದಲ್ಲಿ ಕಬಡ್ಡಿ ಆಗಿರ್ಬೋದು, ಇನ್ನೂ ಹೆಚ್ಚು ಕ್ರೀಡೆಗಳು ನಮ್ಮ ಉತ್ತರ ಕರ್ನಾಟಕದ ಒಂದು ಗರಡಿ ಮನೆಯ ಒಂದು ಸಾಕಷ್ಟು ಇಂಥ ಕ್ರೀಡೆಗಳಿದ್ದಾವೆ, ಅವೆಲ್ಲವನ್ನು ಕೂಡ ಮುಂದಿನ ದಿನದಲ್ಲಿ ಅವ್ರು ನಡೆಸ್ಕೊಡ್ಲಿ ಅಂತೇಳಿ ಅವ್ರಿಗೂ ಕೂಡ ಒಂದು ಮನವಿ ಮಾಡಿಕೊಂಡು ಸಾಕಷ್ಟು ಜನ ಯುವಕರು ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ ಅಂತ ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ. ಧನ್ಯವಾದಗಳು.
खूबसूरत शॉट यहाँ पर, कोई मौका ना रहा, सीधा सीमा रेखा के मिड ऑन की दिशा में। एंड अप इलकल प्रीमियर लीग का खूबसूरत पहले इनिंग्स की पहली ओवर समाप्त होती हुई अतीक मुल्ला की। विश्लेषण इस तरीके से रहा। पहली गेंद को टीम के कप्तान ने स्ट्राइक और दूसरी गेंद पर एक बड़ा शॉट लगाने की गुंजाइश।
ಇವತ್ತು ಅವರು ಬೆಳಗಾವಿ ಹೋಗ್ಬೇಕಾಗಿತ್ತು. ನಾವು ನಿಮ್ಮೆಲ್ಲರ ಪರವಾಗಿ ಬಹಳ ನಮ್ಮ ಅವರಲ್ಲಿ ಒತ್ತಾಯ ಮಾಡಿದ್ವಿ ನಾವು, ಸರ್ ದಯವಿಟ್ಟು ನಿನ್ನೆ ಕಾರ್ಯಕ್ರಮ ಏನಪ್ಪ ಗ್ರ್ಯಾಂಡ್ ಆಗೈತಿ, ಇವತ್ತೂ ಸಹಿತ ನಿಮ್ಮ ಅಮೃತ ಹಸ್ತದಿಂದ ಈ ಒಂದನೇ ಮ್ಯಾಚನ್ನು ಸಹಿತ ನೀವು ಉದ್ಘಾಟನೆ ಮಾಡಿಬಿಟ್ರೆ ನಾವು ಇಡೀ 35 ದಿವಸ ಆರಾಮಾಗಿ ನಾವೆಲ್ಲ ಮ್ಯಾಚ್ಗಳನ್ನು ನಡೆಸ್ತೀವಿ ಅನ್ನುವಂಥ ಅವ್ರಿಗೆ ನಾವು ಒತ್ತಾಯ ಮಾಡಿದ್ವಿ. ಅವರು ಸಹಿತ ಏನಪ್ಪಾ ಅಂದ್ರೆ ಬಿಡುವು ಮಾಡಿಕೊಂಡು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರಿಗೆ ತಮ್ಮೆಲ್ಲರವಾಗಿ ಏನಪ್ಪಾ ಅಂದ್ರೆ ತುಂಬಾ ತುಂಬಾ thanks ಹೇಳ್ತಾ, ಈಗ ಇವತ್ತಿನ ಪಂದ್ಯವು ಸಹಿತ ಮೊದಲನೇ ಪಂದ್ಯನ ಬಹಳ ಥ್ರಿಲ್ಲಿಂಗ್ ಆಗಿಬಿಡ್ತು. ಎರಡು ಪಂದ್ಯಗಳು ಏನಪ್ಪಾ ಅಂದ್ರೆ, ಒಂದು ಪಂದ್ಯ NSV ಮತ್ತು ಸಾಯಿರಾಮ್ ನಡುವೆ ಈ ಪಂದ್ಯ ನಡೀತು. ಸಾಯಿರಾಮ್ ತಂಡದ ಮಾಡಿ 6 ವಿಕೆಟ್ ಕಳ್ಕೊಂಡು 85
Hungund Sports and Culture Association ಅಡಿಯಲ್ಲಿ ಐಪಿಎಲ್ ಸೀಸನ್-8ರ ಈ ಮೊದಲನೇ ಪಂದ್ಯಾವಳಿ ನಮ್ಮ ಸಾಯಿರಾಮ್ ತಂಡ ಮತ್ತು NSV Challengers ತಂಡದ ಮಧ್ಯೆ ಇವತ್ತು ಪ್ರಾರಂಭ ಆಯಿತು. ಮೊದಲೇ ಇವತ್ತು ಪ್ರಾರಂಭ ಆದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಕ್ರೀಡಾಪಟುಗಳಿಗೆ ಮತ್ತು ಹುನಗುಂದ ಆ್ಯಂಡ್ ಸ್ಪೋರ್ಟ್ಸ್ ಕಲ್ಚರ್ ಅಸೋಸಿಯೇಷನ್ನ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ, ಉಪಾಧ್ಯಕ್ಷರಾದ ಆದಿಯಾಗಿ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇವತ್ತು ಮ್ಯಾಚ್ ಪ್ರಾರಂಭ ಆಗಲ್ಲ ಅಂತ ನನ್ನ ಭಾವನೆ ಇತ್ತು. ಆದರೂ ಕೂಡ ನನ್ನನ್ನು ಎಬ್ಬಿಸಿ ಜಲ್ದಿ ಕರೆಸಿ ಮ್ಯಾಚ್ ಪ್ರಾರಂಭ ಮಾಡಿದ್ರಿ, ಭಾಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ನನ್ನ ಪತ್ನಿ ವೀಣಾ ಕಾಶಪ್ಪನವರು ಕೂಡ ಬಂದು ಈ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಅವರಿಗೂ ಕೂಡ ಸಂಸ್ಥೆ ವತಿಯಿಂದ ಧನ್ಯವಾದಗಳು ಹೇಳಿ, ಇವತ್ತೇನು ನಮ್ಮ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ನಿವೃತ್ತ ಪ್ರಾಧ್ಯಾಪಕರು ಶಿವಾನಂದ ಮುಚಖಂಡಿ ಸರ್ ಅವರು ಈಗಾಗಲೇ ಮ್ಯಾಚಿನ ವಿವರ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಮ್ಮ ಮಾತಾಡಿದ್ದಾರೆ. ಬಹುತೇಕ ನಾನು ಕ್ರೀಡಾಪಟುಗಳಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವನ ಮಾತು ಹಂಗೆ ಆಗತ್ತೆ, ಆದ್ರೆ ಅದನ್ನೇ ರೂಢಿ ಮಾಡ್ಕೋಬಾರ್ದು, ಅದು ರೂಢಿ ಆಗಬಾರ್ದು, ಮ್ಯಾಚ್ ತುಂಬ ಹಿಂಗೆ ಆಗಬಾರ್ದು. ಅದಕ್ಕೆ ಒಳ್ಳೆಯ ಪ್ರದರ್ಶನವನ್ನು ಮಾಡಿದ್ರಿ. ಎರಡೂ ತಂಡ ಭಾಳ ಅತ್ಯುತ್ತಮವಾಗಿ ಗೆಲ್ಲೇಬೇಕು ಅನ್ನೋದು ಒಂದು ಛಲವನ್ನು ಇಟ್ಕೊಂಡು ಆಟವನ್ನು ಆಡಿದ್ರಿ. ತಮಗೆ ಇವತ್ತು ಇಬ್ಬರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಗೆದ್ದಂಥ ತಂಡ ನಮ್ಮ ಸಾಯಿರಾಮ್ ತಂಡದ ಮಾಲೀಕರಾದಂಥ ನಮ್ಮ ವಿಠಲ್ ಜಾಕ ಅವರು ಇವತ್ತು ಭಾಳ ಸ್ಫೂರ್ತಿಯಿಂದ ಅವರು ಕೂಡ ಕೂತ್ಕೊಂಡು ನಿಮ್ಮೊಡನೆ ಗೆಲ್ಲಬೇಕು ಅನ್ನೋದು ಒಂದು ಏನೋ ಒಂದು ಶ್ರಮವನ್ನು ಹಚ್ಚಿ ತಮಗೆ ಪ್ರೋತ್ಸಾಹವನ್ನು ನೀಡಿದರು. ಅದಕ್ಕೆ ನಾ ಗೆದ್ದಂಥ ತಂಡಕ್ಕೆ, ನಮ್ಮ ಸಾಯಿರಾಮ್ ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ನಮ್ಮ ಸೋತಂಥ ತಂಡ ನಮ್ಮ NSV Challengers ಬಹುತೇಕ ನಾಯಕರಾದಂಥ ಹನುಮಂತ್ ಚುಂಚ ಅವರು ಒಳ್ಳೆಯ ಪ್ರದರ್ಶನ ಮಾಡಿದರು. ನಿಜವಾಗ್ಲೂ ಅದ್ಭುತವಾಗಿ ಪ್ರದರ್ಶನ ಮಾಡಿದರು. ಬ್ಯಾಡ್ ಲಕ್, ಬಟ್ ಲಾಸ್ಟು ಆ ಓವರಲ್ಲಿ ಏನಾದರೂ ಇದ್ರೆ ಖಂಡಿತವಾಗಿ ಜಯ ಅದು NSV Challengers ಆಗ್ತಿತ್ತು ಅನ್ನೋದು ನನ್ನ ಭಾವನೆ. ತಪ್ಪು ತಿಳ್ಕೊಬಾರ್ದ್ರಿ, ಯಾಕಂದರೆ ಒಬ್ಬ ಒಳ್ಳೆಯ ಅನುಭವಿ ಆಟಗಾರ ಆದ ಕಾರಣ ಇವತ್ತು ಅವರಿಗೆ ಇವತ್ತು ಹಿನ್ನಡೆ ಆದರೂ ಕೂಡ ಮುಂದೆ ನಾವು ಗೆಲ್ತೀವಿ ಅನ್ನೋದು ಭರವಸೆಯನ್ನು ಈಗಾಗಲೇ ಹನುಮಂತ್ ಚುಂಚ ಅವರು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಆಗಲಿ, ಏನೋ ಒಂದು ಸ್ಪಿರಿಟನ್ನು ಇಟ್ಕೊಂಡು ಇವತ್ತು ತಾವೆಲ್ಲ ಈ ಪಂದ್ಯ ಮೊದಲ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ಕ್ರೀಡಾಪಟುಗಳು ಕ್ರೀಡಾಪಟುಗಳಾಗಿ ಇರಬೇಕು ಅಷ್ಟೇ ನನ್ನ ವಿನಂತಿ. ಯಾಕಂದ್ರೆ ಕ್ರೀಡಾ ಮನೋಭಾವನೆ ಅನ್ನೋದು ಬಹಳ ಅಗತ್ಯ. ಅದರಲ್ಲಿ ಇದು ನಮ್ಮ IPL Ilkal premier league ಅನ್ನೋದು ಸೀಸನ್ 8 ಇವತ್ತು ಎಷ್ಟೊಂದು ಅದ್ಧೂರಿಯಾಗಿ ಪ್ರಾರಂಭ ಮಾಡಿದ್ದೀವಿ. ಇದು 35 ದಿವಸಗಳ ಕಾಲ ಇದೇ ಒಂದು ಅದ್ಧೂರಿಯನ್ನು ಪ್ರೇಕ್ಷಕರಿಗೆ ಒಂದು ಸಂತಸವನ್ನು ಕೊಡೋದ್ರ ಜೊತೆಗೆ ಎಲ್ಲರೂ ಖುಷಿ ಆಗ್ಬೇಕು. ಹೆಂಗಂಗೂ ಆಡಿದ್ರು ನೋಡಪ್ಪ, ಶಿಸ್ತಿಲ್ಲಾರ್ದ ಆಡಿದ್ರು ನೋಡಪ್ಪ, ಜಗಳಾಡಿದ್ರು ನೋಡ್ರಪ್ಪ ಅನ್ನೋದು ಆಗಬಾರ್ದು. ಯಾಕಂದ್ರೆ ಶಿಸ್ತು ಅನ್ನೋದು ಬಹಳ ಮುಖ್ಯ ಮನುಷ್ಯನಿಗೆ. ಬದ್ಧತೆ ಮತ್ತು ಶಿಸ್ತು ಇದನ್ನು ಕಾಯ್ಕೊಳ್ತೀರಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಕೂಡ ಇದೆ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲಿದೆ. ಈಗಾಗಲೇ ಗುರುಗಳು ಹೇಳಿದ್ದಾರೆ, ನಾಳೆ ನೀಲಗಿರಿ ಡೆವಲಪರ್ಸ್ ಮತ್ತು ನಿವಿಕಾ ಬಂಜಾರ ಅವರು ತಂಡ ಮೊದಲೇ ಪಂದ್ಯಾವಳಿ ಪ್ರಾರಂಭ ಆಗುತ್ತೆ. ಬಹುತೇಕ ಸಮಯ ಈಗಾಗಲೇ ಹೇಳಿದ್ದಾರೆ, 9 ಗಂಟೆಗೆ ಮ್ಯಾಚ್ ಪ್ರಾರಂಭ ಆಗುತ್ತೆ. ನಾನು ಈಗಾಗಲೇ ಹೇಳ್ಬಿಟ್ಟೀನಿ, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ಎಲ್ಲರಿಗೂ ಹೇಳಿದ್ದೀನಿ, ನಾಳೆ ಇಂತ್ರ ನಾನು ಇರೋದಿಲ್ಲ, ಅಧಿವೇಶನಕ್ಕೆ ಹೋಗ್ತೀನಿ. ಇವತ್ತು ಮೊದಲೇ ಪಂದ್ಯಾವಳಿ ಅಂತ ಹೇಳಿದ್ರೆ ನಾನು ಕೂತ್ಬಿಟ್ಟೆ ಗಟ್ಟಿಯಾಗಿ ಬಂದು. ಯಾಕಂದ್ರೆ ಚಾಲನೆ ಅನ್ನೋದು ಭಾಳ ಮುಖ್ಯ. ಚಾಲನೆ ಆದಮೇಲೆ ಅದು ನಡೀತಿರ್ತದೆ. ತಂಡ ಸಮಯಕ್ಕೆ ಸರಿಯಾಗಿ ಬಂದು ಪ್ಲೇಯಿಂಗ್ 11 ಲಿಸ್ಟನ್ನು ಕೊಡೋದಿಲ್ಲ, ಅವನ್ನ ನಾವು ಕಠಿಣ ಕ್ರಮ ಇಲ್ಲ, ವಾಕ್ ಓವರ್ ಮಾಡ್ತೀವಿ, ವಾಕ್ ಓವರ್ ಮಾಡ್ತೀವಿ, ವಾಕ್ ಓವರ್ ಮಾಡ್ತೀವಿ. ಇದನ್ನು ನಾವು ಮೇಂಟೈನ್ ಮಾಡ್ತೀವಿ ಸರಿ. ಯಾಕಂದರೆ ಶಿಸ್ತು ಅನ್ನೋದು ಬಹಳ ಮುಖ್ಯ ಅನ್ನೋದು ಹೇಳಿದೆ ನಾನು. ಸಮಯ, ಶಿಸ್ತು, ಕ್ರೀಡಾಪಟುಗಳು. ಯಾಕಂದರೆ ವಿಶೇಷವಾಗಿ ಆ ಕ್ರೀಡೆಯಲ್ಲಿ ಇವತ್ತು ನಾವು ಇರಬೇಕು ಅಂದ್ರೆ, ಆ ಕ್ರೀಡೆ ಗೌರವ ಕೊಡಬೇಕಂದ್ರೆ ಶಿಸ್ತು ಬಹಳ ಮುಖ್ಯ. ಆ ಪದ್ಧತಿಯಂತ್ರ ಸಮಯಕ್ಕೆ ಸರಿಯಾಗಿ ತಾವು ಬಂದು ಆ ಕ್ರೀಡೆಯನ್ನು ಪ್ರಾರಂಭ ಮಾಡಬೇಕು. 9 ಗಂಟೆಗೆ ಮ್ಯಾಚ್ ಪ್ರಾರಂಭ ಆಗಬೇಕು. ಇದು 35 ದಿವಸಗಳ ಕಾಲ ಯಶಸ್ವಿಯಾಗಿ ನಡೀಲಿ. ಎಲ್ಲ ತಂಡದ ಮಾಲೀಕರಿಗೆ ಹಾಗೂ ತಂಡದ ನಾಯಕರಿಗೆ ಮತ್ತು ಎಲ್ಲ ನಮ್ಮ ಆಟಗಾರರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು, ಅಭಿನಂದನೆಯನ್ನು ಸಲ್ಲಿಸಿ ಎಲ್ಲರಿಗೂ ಮತ್ತೊಮ್ಮೆ ಆಲ್ the best, ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.